ಸಿದ್ದಗಂಗಾ ಪ್ರೌಢಶಾಲೆಯಲ್ಲಿ ಹಾವು ಕಚ್ಚಿ ವಿದ್ಯಾರ್ಥಿ ಸಾವು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಶ್ರೀ ಸಿದ್ದಗಂಗಾ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಯೊಬ್ಬ ನಿಗೂಢವಾಗಿ ಸಾವನ್ನಪ್ಪಿದ್ದಾನೆ. ಹಾವು ಕಚ್ಚಿ ಬಾಲಕ ಮೃತಪಟ್ಟಿದ್ದಾನೆ. ಇದಕ್ಕೆ ಶಾಲೆಯ ಶಿಕ್ಷಕರೇ ಕಾರಣ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಆಯ್ತು ಸರ್.
ನಾಗರಾಜು ಅಂತನಾ? ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಾ ನೀವಿಲ್ಲಿ?
ಸರ್, ನಾನು ಇನ್ನೂ ಒಂದು ವರ್ಷದ ಮೇಲೆ 4 ತಿಂಗಳು.
ಒಂದು ವರ್ಷದಿಂದ 4 ತಿಂಗಳಿಂದ. ಈ ಘಟನೆ ಬಗ್ಗೆ ಏನ್ ಹೇಳ್ತೀರಾ ನೀವು?
ಈ ಮಗು
ಸರ್, ಈ ಘಟನೆ ಬಗ್ಗೆ ಅಂತ ಬಂದಾಗ ನಾನು 90% ನಾನು 9:45ಗೆ ನಾನು ಪ್ರೇಯರ್ ಮಾಡ್ಸ ಸರ್.
ಓಕೆ, 9:45.
9:45ಗೆ ನಾನು ಪ್ರೇಯರ್ ಮಾಡ್ತಾ ಇದ್ದೆ. ಆ ಹುಡುಗ ಬಂದಿರಲಿಲ್ಲ ಸರ್. ನನಗೆ ಹುಡುಗ ಬಂದಿರಲಿಲ್ಲ.
9:45ರಲ್ಲಿ ಪ್ರೇಯರ್ ಮಾಡಿಸಿದಾಗ ದೇವರಾಜ್ ಅನ್ನೋ ಹುಡುಗ ಬಂದಿರಲಿಲ್ಲ.
ಬಂದಿರಲಿಲ್ಲ ಸರ್.
ಓಕೆ. ಅದ ನಂತರ ಏನ್ ಹೇಳಿದ್ದಿ ಘಟನೆ?
ಸರ್, ಘಟನೆ ಅಂತ ಬಂದಾಗ 9:45ರಿಂದ ನಾನು 5 ಗಂಟೆ ತನಕ ನಾನು ಇಲ್ಲೇ ಇದ್ದೀನಿ.
ಓಕೆ.
ಆ ಒಂದು ವಿಚಾರ ನನಗೆ ಏನೂ ಗೊತ್ತಿಲ್ಲ ಸರ್. ಆ ಒಂದು ಮಾಹಿತಿ ಏನೂ ಗೊತ್ತಿಲ್ಲ. ಬೆಳಿಗ್ಗೆ ನನಗೆ 9 ಗಂಟೆಗೆ ನನಗೆ ಮಾಹಿತಿ ಗೊತ್ತಿರೋದು.
ಅಲ್ಲ, ಅವ್ರ ಪೋಷಕರೆಲ್ಲ 8:30ಗೆ ಸ್ಕೂಲ್ಗೆ ಬಂದಿದ್ದಾನೆ ಮಗು ಅಂತ ಅವ್ರು ಹೇಳ್ತಾವ್ರಲ್ಲ.
ಇಲ್ಲ ಸರ್, ನನಗೆ ಆ ಪೋಷಕರು ಯಾರು ಅಂತ ನನಗೆ ಗೊತ್ತಿಲ್ಲ ಸರ್.
ಅಂದ್ರೆ ನೀವ್ ಹೇಳ್ತಾ ಇದ್ದೀರಾ ಆ ಮಗು ನಿನ್ನೆ ಸ್ಕೂಲ್ ಬಂದಿಲ್ಲ.
ಬಂದಿಲ್ಲ ಸರ್, ಬಂದಿಲ್ಲ.
ಸಿದ್ದಗಂಗಾ ಪ್ರೌಢಶಾಲೆಯಲ್ಲಿ ಹಾವು ಕಚ್ಚಿ ವಿದ್ಯಾರ್ಥಿ ಸಾವು. ದೊಡ್ಡಬಳ್ಳಾಪುರ ತಾಲೂಕು ಮಧುರೆ ಹೋಬಳಿಯ ಸಿದ್ದಗಂಗಾ ಪ್ರೌಢಶಾಲೆಯಲ್ಲಿ ಘಟನೆ ನಡೆದಿದೆ.
ಕಟ್ ಮಾಡು, ಡೀಟೇಲ್ಸ್ ತಗೊಂಡು ಕಟ್ ಮಾಡು.
ನಿಮ್ಮ ಹೆಸರು ಹೇಳಿ.
ನವೀನ್ ಅಂತ.
ನವೀನ್ ಅಂತ. ಓಕೆ, ನಿನ್ನೆ ಆ ಮಗುನ ಸ್ಕೂಲಿಂದ ನೀವೇ ಕರ್ಕೊಂಡು ಹೋಗಿದ್ದು 9:30ಗೆ?
ನಾನೇ ಕರ್ಕೊಂಡೋಗಿದ್ದೆ ಸರ್. ಬೆಳಗ್ಗೆ ಬಿಟ್ಟಿದ್ದು ನಾನೇನೆ.
9:30ಗೆ. ಓಕೆ.
ಸ್ಕೂಲಿಂದ ಫೋನ್ ಮಾಡಿದ್ರು, ಯಾವುದೋ ಒಂದು ಸ್ಟೂಡೆಂಟ್ ಕೈಲಿ ಫೋನ್ ಮಾಡಿಸಿದ್ರು, ಅಣ್ಣ ದೇವಿ ಬಿದ್ದೋಗೋಣ ಅಣ್ಣ, ತಲೆ ಸುತ್ತ ಬಿದ್ದೋಗೋನೆ, ಹುಷಾರಿಲ್ಲ ಬರ್ರಿ ಕರ್ಕೊಂಡೋಗ್ರಿ ಅಂದರು.
ಹಾಂ. ಓಕೆ. ಹ್ಞೂ
ಯಾರೋ ಒಬ್ರು ಲೇಡಿ ಟೀಚರ್ ಮಾತ್ರ ಅಲ್ಲಿದ್ದರು.
ಹ್ಞೂ
ಆ ಲೇಡಿ ಟೀಚರು ಸರ್ ಕರ್ಕೊಂಡೋಗ್ರಿ ಸರ್ ಅಂತ ಅಂದರು.
ಹ್ಞೂ.
ಕುಂಡ್ರಸ್ಕೊಂಡು ಗಾಡಿ ಕರ್ಕೊಂಡು ನಾವು ಮನೆಗೆ ಹೋಗಿದ್ವಿ.
ಓಕೆ, ಅಲ್ಲಿಂದ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರಾ?
ಅಲ್ಲಿಂದ ನಾವು ಇಲ್ಲಿಂದ ಆಮೇಲೆ ಅಲ್ಲಿಗೆ ಹೋಗಿದ್ವಿ.
ಎಲ್ಲಿ ಕರ್ಕೊಂಡೋದ್ರೆ ಹಾಸ್ಪಿಟಲ್ ನೀವು?
ಹಾಸ್ಪಿಟ್ಲು ಅಂದರೆ ನಾವು ವನದೇವಿಪುರ ಅಂತ ಇದ್ದಿದ್ದೆ,
ಹ್ಞೂ
ನಾಟಿ ಔಷಧಿ.
ನಾಟಿ ಔಷಧಿ.
ಹ್ಞೂ
ಅಲ್ಲಿ ಏನ್ ಹೇಳ್ತಾರೆ, ಮಾಹಿತಿ ಕೊಡ್ತಾರೆ?
ಅಲ್ಲಿ ಏನೋ ಹುಳ ಕಚ್ಚಿದೆ, ಅದಕ್ಕೆ ಅಂದ್ಬಿಟ್ಟು ಅವ್ರು ಔಷಧಿ ಕೊಡ್ತಾರೆ.
ಹ್ಞೂ
ಔಷಧಿ ಕೊಟ್ಬಿಟ್ಟು ಪಥ್ಯ ಇರಬೇಕು ಅಂತಲೇ ಎಲ್ಲ ಪ್ರತಿಯೊಂದನ್ನು ಹೇಳ್ತಾರೆ.
ಆಯ್ತು, ಅಲ್ಲಿಂದ ನಿಮ್ಮ ಮಗುನ.
ಅಲ್ಲಿಂದ ನಾವು ಮನೆಗೆ ಕರ್ಕೊಂಡ್ಬಂದ್ವಿ ಸರ್.
ಆಯ್ತು,
ಮೃತ ಬಾಲಕನನ್ನ 10ನೇ ತರಗತಿಯ ವಿದ್ಯಾರ್ಥಿ ದೇವರಾಜು ಎಂದು ಗುರುತಿಸಲಾಗಿದೆ. ಗ್ರಾಮಸ್ಥರು ಆರೋಪಿಸಿರುವಂತೆ ಪ್ರತಿದಿನವೂ ಶಾಲೆಯ ಮಕ್ಕಳನ್ನ ಶಾಲೆ ಆರಂಭಕ್ಕೂ ಮುನ್ನ ಪಿಟಿ ಶಿಕ್ಷಕರು ಪಕ್ಕದ ತೋಟದ ಕೆಲಸಕ್ಕೆ ಕರೆದೊಯ್ತಾರಂತೆ. ಅದೇ ರೀತಿ ನಿನ್ನೆ ಕೂಡ ಬೆಳಗ್ಗೆ 8:30ರಿಂದ 9 ಗಂಟೆಯ ಮಧ್ಯೆ ತೋಟದಲ್ಲಿ ತಂತಿ ಬಿಡಿಸಲು ವಿದ್ಯಾರ್ಥಿಗಳನ್ನ ಕರೆದುಕೊಂಡು ಹೋಗಿದ್ದಾರಂತೆ. ಆ ವೇಳೆ ಏನೋ ವಿಷಯ ಹಾವು ಕಚ್ಚಿರಬಹುದು.
ಓಕೆನಾ? ಏನ್ ನಿನ್ನ ಹೆಸರು?
ಹೇಮಂತ್.
ಎಷ್ಟನೇ ಕ್ಲಾಸ್ ಓದ್ತಾ ಇದೆಯಾ?
10.
10th ಓದ್ತಾ ಇದೆಯಾ?
ಹ್ಞೂ.
ಈ ದೇವರಾಜ್ ಅನ್ನೋ ವ್ಯಕ್ತಿ ನಿನ್ಗೆ ಆ ಹುಡುಗ ಇದ್ದಾನಲ್ಲ, ಫ್ರೆಂಡಾ?
ಇಲ್ಲಿ ಬಂದು ನಾವು 8:30 9 ಗಂಟೆ.
ಸ್ಕೂಲ್ಗೆ ಎಷ್ಟೊತ್ತಿಗೆ ಬಂದ ಹುಡುಗ? 8:30 9 ಗಂಟೆ ಸ್ಕೂಲ್ ನಿಮ್ ಜೊತೆನೆ ಬಂದ ದೇವರಾಜು. ಓಕೆನಾ? ಈಗ ನೀನೇನು ತಂತಿ ಬಿಚ್ಚಕ್ಕೆ ಯಾರು ಕಳ್ಸಿದ್ದ ನಿಮ್ಮನ್ನ?
ಇಲ್ಲಿ.
PT master.
PG master ಅವ್ರ ಹೆಸರು, PG master ಅವ್ರ ಹೆಸರು.
PG master ಅವ್ರ ಹೆಸರು. ಓಕೆ,
PG
ಅವ್ರು ಕಳ್ಸಿದ್ರು ತಂತಿ ಬಿಚ್ಚಕ್ಕೆ.
ಅವ್ರು ಕಳಿಸಿದ್ರು ತಂದೆ ಬಿಚ್ಚಕ್ಕೆ. ಆಯ್ತು,
ಆಮೇಲೆ ಅಲ್ಲಿ ತಂತಿ ಬಿಸ್ತು, ಸುಸ್ತಾಯ್ತು ಅಂತ ಕೂತ್ಕೊಂಡ.
ಜೋರಾಗಿ ಮಾತಾಡೋದು.
ಬಾಲಕ ದೇವರಾಜು ತೀವ್ರ ಅಸ್ತವ್ಯಸ್ತಗೊಂಡಿದ್ದು ಸುಸ್ತಾಗ್ತಿದೆ ಎಂದು ಶಿಕ್ಷಕರ ಬಳಿ ಹೇಳಿದ್ದಾನೆ. ಅಲ್ಲದೆ 9:30ಕ್ಕೆ ಶಾಲೆಗೆ ವಾಪಸ್ ಬಂದು ಅಲ್ಲಿಂದ ಅನಾರೋಗ್ಯದಿಂದಾಗಿ ಮನೆಗೆ ಹೋಗಿರ್ತಾನೆ. ಇಂದು ಬೆಳಗ್ಗೆ ತೀವ್ರ ಅಸ್ವಸ್ಥಗೊಂಡು ಮೃತಪಟ್ಟಿದ್ದಾನೆ.
ಈ ಹುಡುಗ ಬೆಳಗ್ಗೆ 9 ಗಂಟೆಗೆ ಕರೆಕ್ಟಾಗಿ ಸ್ಕೂಲ್ಗೆ ಅಂತ ಬಂದವನೆ.
ಹ್ಮ್
ಸ್ಕೂಲಿಗೆ ಬರುವಾಗ ಏನು ಮಾಡಿದ್ದಾರೆ, PG master ಅಂತ ಒಬ್ರಿದ್ದರು, ಅವ್ರು ರಿಟೈರ್ಡ್ ಆಗಿದಾರಂತೆ.
ಹ್ಮ್ ಓಕೆ.
ಆದ್ರೆ ಅವ್ರದ್ದು ಇಲ್ಲಿ ಆಡಳಿತ ಇನ್ಚಾರ್ಜ್ ಕೊಟ್ಟಿದ್ದಾರೆ. ಇಬ್ರು ಹುಡುಗರನ್ನ ಕರ್ಕೊಂಡು ಹೋಗ್ಬಿಟ್ಟು ಮುಳ್ತಂತಿ ಬಿಚ್ಚಿಬಿಟ್ಟು ತೆಂಗಿನಕಾಯಿ ಹಾಕಂತ ಕರ್ಕೊಂಡು ಹೋಗಿದ್ದಾರೆ.
ಹ್ಮ್
ಅಲ್ಲಿ ಹಾವು ಕಚ್ಚೈತೆ, ಹಾವು ಕಚ್ಚಿದ್ರೆ ಇವನು ನೋಡಿಲ್ಲ, ಹುಡುಗರು ನೋಡಿಲ್ಲ ಅಂತ ಹೇಳ್ತಾರೆ. ಒಪ್ಕೊಳ್ಳೋಣ.
ಹ್ಮ್
ಕಚ್ಚಿದ ಮೇಲೆ ಇವರೇ ಈರುಳ್ಳಿನೆಲ್ಲ ಹಚ್ಚಿ ಕಳಿಸ್ತೆ ಅಂತಾರೆ.
ಹ್ಮ್
ಆದ್ರೆ ಏನಾಗಿದೆ ಅಂತಂದ್ರೆ ವಿಚಾರ ಫೋನು ಮಾಡಿಲ್ಲ.
ಹೇಳಿ.
ಹೇಳಿ.
PG master Dangarudraiah ಅಂತವ್ರಲ್ಲ, ಅವರು ರಿಟೈರ್ಡ್ ಆಗಿ ಒಂದು ವರ್ಷ ಆಗೈತಿ ಶಾಲೆಗೆ.
ಇದಕ್ಕೆ ಸಂಬಂಧಪಟ್ಟ
ಹೌದು.
ಮತ್ತೆ ಏನಕ್ಕೆ ಬರ್ತಾವ್ರಿ ಇಲ್ಲಿ?
ದಾಖಲಾತಿಗಳು ತೆಗಿ.
ಮತ್ತೆ ಏನಕ್ಕೆ ಬರ್ತಾರೆ ಅಂದ್ರೆ ಮಕ್ಕಳನ್ನ ನಾವು ಕಳ್ಸೋದು ಏನಕ್ಕೆ? ರೈತರು ನಾವು ಶಾಲೆಗೆ ಕಳ್ಸೋದು ಮಕ್ಕಳನ್ನ ಏನಕ್ಕೆ ಅಂತಂದ್ರೆ ವಿದ್ಯಾಭ್ಯಾಸಕ್ಕೆ.
ಶಾಲೆಗೆ ಸಂಬಂಧಪಟ್ಟ ದಾಖಲಾತಿಗಳನ್ನು ತೆಗೆದು ತೋರಿಸಿ. ತೆಗೆ
ದಿನನಿತ್ಯ ಎದ್ರೆ ಹೋಗಿ ಎದ್ರೆ ಹೋಗಿ ಬರೀ ತೆಂಗಿನಕಾಯಿ ಹಾಯಿಸೋದು, ಮೊಟ್ಟೆ ಹಾಯಿಸೋದು, ಇವ್ರ ಕೆಲಸ ಮಾಡ್ಸೋಕೆ ನಾವು ಇವ್ರ ಅನುಯಾಯಿಗಳು ನಾವು ಕಳ್ಸಕ್ಕೆ ಇವ್ರಿಗೆ ನಾವು ಫೀಸ್ ಕಟ್ಟಿ ಎದ್ರೆ ಬರೀ ಫೀಸ್ ಕಟ್ಟಿ ಇವ್ರ ಹತ್ರ ಸಲಾಮ್ ಹೊಡೆದು ಎದ್ರೆ ಕೆಲಸ ಮಾಡಕ ನಮ್ಮ ಮಕ್ಳು ಕಳ್ಸೋದು.
ದಾಖಲಾತಿಗಳು. ನಾನು ಕೇಳ್ತಾ ಇರೋದು ದಾಖಲಾತಿಗಳು. You can permission in school.
ನಾನು ದಿನನಿತ್ಯ ನೋಡ್ತಾ ಇರ್ತೀನಿ. ಹೈವೇ ರೋಡ್ನಲ್ಲಿ ಇದ್ದೀನಿ ನಾನು.
ಹ್ಮ್
ನನ್ನ ಹೊಲದಾಗ ಸೆಂಟರ್ಗೆ ಹೋಗ್ಬೇಕು ಮಕ್ಕಳು, ಎದ್ರೆ ಬರಬೇಕು.
ಹ್ಮ್ ಹ್ಮ್
ನಾನು ದಿನನಿತ್ಯ ಪರಿಶೀಲನೆ ಮಾಡ್ತಾ ಇದ್ದೀನಿ. ಒಂದು ದಿವಸ ತಪ್ಪದಂಗೆ ಬೆಳಿಗ್ಗೆ 10 ಗಂಟೆ ಪ್ರಾರಂಭ ಆದ್ರೆ ಸಾಯಂಕಾಲ 5 ಗಂಟೆ ತನಕ ಇವರು ಮೂಟೆ ಓದ್ತಾನೆ ಇರುತ್ತೆ. ತೆಂಗಿನಕಾಯಿ ಹೊರಕ್ಕೆ, ತೆಂಗಿನ ಮೂಟೆ ಹೊರಕ ಮಕ್ಕಳು ಬರೋದು ಶಾಲೆಗೆ. ಈ ಸಿದ್ಧಗಂಗಾ ಮಠದ ಶಾಲೆಗೆ ಬರೋದು ಇವರು.
ಮಾಡ್ಸಲ್ಲ ಮಕ್ಳ ಹತ್ರ.
ತಂದೆ ತಾಯಿನೇ ಮಾಡ್ಸಲ್ಲ. ಎಲ್ಲೋ ಚಿತ್ರದುರ್ಗ, ರಾಯಚೂರಿಂದ ಕರ್ಕೊಂಬಂದು ಕಸ ಎತ್ತಿಸ್ತಾವ್ರೆ.
BO number ತಗೊಳ್ಳಿ. BO ನಂಬರ್ ಆಯ್ತಾ?
ವ್ಯವಸ್ಥೆ ಮಾಡಲಿಲ್ಲ ಮಕ್ಕಳಿಗೆ ಅಂದ್ರೆ ಏಕೆ ಮಕ್ಕಳಿಗೆ ಕಳ್ಸ್ಬೇಕು ನಾವು ಶಾಲೆಗೆ? ಇವ್ರ ಶಿಕ್ಷಕರಾದ ಜ್ಞಾನಿ ಅವ್ರಿಗೆ ನಿವೃತ್ತಿ ಶಿಕ್ಷಕನಿಗೆ ಕರ್ಕೊಂಡೋಗಿ ರಾಮಜನಹಳ್ಳಿ ಟ್ರೀಟ್ಮೆಂಟ್ ಮಾಡ್ಬೇಕಾಗಿಲ್ಲ, ಚಿಕಿತ್ಸೆ ಕೊಡಿಸ್ಬೇಕಾಗಿತ್ತು. ಇಲ್ಲ ಇಲ್ಲೇ ಐತೆ ಪ್ರಾಥಮಿಕ ಇದು ಹಳೆಯೊಳಗೆ, ಅಲ್ಲಾದ್ರೂ ಒಂದು ಇಂಜೆಕ್ಷನ್ ಕೊಡಿಸ್ಬೇಕಾಗಿತ್ತು. ಏನು ಮಾಡಿಲ್ಲ, ನೆಮ್ಮದಿಯಾಗಿ ಇಟ್ಕೊಂಬಿಟ್ಟ. ಹಾವು ಕಚ್ತು, ಮಕ್ಳು ಕಚ್ತಾ ಹೋಗು, ಕೆಲಸ ಆಯ್ತಲ್ಲ ಒಟ್ಟು ಇವ್ರಿಗೆ ಶಿಕ್ಷಕರಾದರು. ಇವ್ರು ಶಿಕ್ಷಕರಿದ್ರು.
ಸಿದ್ದಗಂಗಾ ಪ್ರೌಢಶಾಲೆಯಲ್ಲಿ ಹಾವು ಕಚ್ಚಿ ವಿದ್ಯಾರ್ಥಿ ಸಾವು. ವಿದ್ಯಾರ್ಥಿ ದೇವರಾಜು ಸಾವಿನ ಹಿನ್ನೆಲೆಯಲ್ಲಿ ತಂದೆ ಚಂದ್ರಶೇಖರ್ ಮತ್ತು ತಾಯಿ ಬೈರಮ್ಮ ತೀವ್ರ ಕಂಗಾಲಾಗಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆಯೇ ಗ್ರಾಮಸ್ಥರು ಶಾಲೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ್ದಾರೆ. ಸಿದ್ದಗಂಗಾ ಪ್ರೌಢಶಾಲೆಯಲ್ಲಿ ಹಾವು ಕಚ್ಚಿ ವಿದ್ಯಾರ್ಥಿ ಸಾವು. ಶಾಲಾ ಶಿಕ್ಷಕರ ನಿರ್ಲಕ್ಷ್ಯದಿಂದಾಗಿ ಅಮಾಯಕ ಜೀವವೊಂದು ಬಲಿಯಾಗಿದೆ. ಮನೆಯಲ್ಲೇ ಮಕ್ಕಳಿಂದ ಕೆಲಸ ಮಾಡಿಸುವುದಿಲ್ಲ, ಅಂಥದ್ರಲ್ಲಿ ತಮ್ಮ ಖಾಸಗಿ ಕೆಲಸಗಳನ್ನ ಮಾಡಿಸಿಕೊಳ್ಳಲು ಶಾಲೆಯ ಮಕ್ಕಳನ್ನ ಈ ಶಿಕ್ಷಕರು ಹೇಗೆ ಬಳಸ್ತಿದ್ದಾರೆ? ಈ ಬಗ್ಗೆ ತಕ್ಷಣವೇ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿದೆ.